ಎಲ್ಲರಿಗೂ ನಮಸ್ಕಾರಗಳು. ನಾನು Rajendra Tech Computer YouTube ಚಾನೆಲ್ನ ರಾಜೇಂದ್ರ. ಸೊ ನಾವು ಡೆಕೋರೇಷನ್ ಸಲುವಾಗಿ ಏನು ಯೂಸ್ ಮಾಡ್ತೀವಿ ಅಂದರೆ ಫ್ಲವರ್ ಪಾಟನ್ನು ಯೂಸ್ ಮಾಡ್ತೀವಿ. ಸೊ ಆ ಫ್ಲವರ್ ಪಾಟನ್ನು ಇವತ್ತು ಕಂಪ್ಯೂಟರ್ ಪೇಂಟ್ನಲ್ಲಿ ಯಾವ ಪ್ರಕಾರವಾಗಿ ಫ್ಲವರ್ ಪಾಟನ್ನು ಡ್ರಾ ಮಾಡೋದು, ಯಾವ ಪ್ರಕಾರವಾಗಿ ನಾನು ಪ್ರಾಕ್ಟಿಕಲಾಗಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಆ ಫ್ಲವರ್ ಪಾಟನ್ನು ನಿಮಗೆ ತೆಗೆದ ನಾನು ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ಇನ್ನೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಜೊತೆಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಎಂದು ಹೇಳ್ತಾ ಈಗ ನಾನು ಒಂದು ಫ್ಲವರ್ ಪಾಟನ್ನು ರೆಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ನಾನು ಈಗ ಮೊದಲನೇದಾಗಿ ಪೇಂಟನ್ನು ಓಪನ್ ಮಾಡ್ತೀನಿ. ಸೊ ಪೇಂಟನ್ನು ನೀವು ಕೂಡ ಓಪನ್ ಮಾಡಿಕೊಳ್ರಿ. ಓಪನ್ ಮಾಡಿದ ನಂತರ ನಾನು ಈಗ ಇದರಲ್ಲಿ ಮುಖ್ಯವಾಗಿ ಏನೇನು ಯೂಸ್ ಮಾಡ್ತಾ ಇದ್ದೇನೆ ಅಂದರೆ ಶೇಪ್ಸು, ಆಮೇಲೆ ಬ್ರಷ್ಷು, ಆಮೇಲೆ ಕಲರ್ಸು. ಇವು ಕಲರ್ಸನ್ನು ಯೂಸ್ ಮಾಡ್ಕೋಬೇಕು, ಇಲ್ಲಿ ಶೇಪ್ಸನ್ನು ಯೂಸ್ ಮಾಡ್ಕೋಬೇಕು, ಈ ಬ್ರಷನ್ನು ಯೂಸ್ ಮಾಡ್ಕೋಬೇಕು. ಸೊ ಇವತ್ತನ್ನು ಈಗ ಯೂಸ್ ಮಾಡ್ಕೊಂಡು ನಿಮ್ಗೆ ಫ್ಲವರ್ ಪಾಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನು ಏನು ಮಾಡ್ತೀನಿ, ಇಲ್ಲಿ ಕರ್ವ್ ಲೈನನ್ನು ತಗೋತೀನಿ. ಮತ್ತು ಇಲ್ಲಿ ಕಲರ್ ನಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಸೊ ನೀವು ಕಲರ್ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಶಿಫ್ಟ್ ಹಿಡಿದು ಡ್ರ್ಯಾಗ್ ಮಾಡ್ಕೊರಿ. ಡ್ರ್ಯಾಗ್ ಮಾಡಿದ ನಂತರ ನೀವೇನು ಮಾಡಬೇಕಂದ್ರೆ ಇಲ್ಲಿ ಕಂಟ್ರೋಲ್ ಪ್ಲಸ್ ಕಂಟ್ರೋಲ್ ಮೈನಸ್, ನಿಮ್ಗೆ ಎಷ್ಟು ಲೈನ್ಸ್ ಬೇಕಲ್ಲ ಅಷ್ಟು ನೀವು control plus control minus outline. So ಇಲ್ಲಿ ಒಂದು ಸೆಂಟರ್ ಲೈನ್ದ ಸೆಂಟ್ರದಲ್ಲಿ ಹಿಡಿದು ಮಧ್ಯದಲ್ಲಿ ಹಿಡಿದು ಈ ಪ್ರಕಾರ ನೀವು ಡ್ರ್ಯಾಗ್ ಮಾಡ್ಕೊಳ್ರಿ. ಓಕೆ, ಮತ್ತೆ ಮೌಸ್ ಕ್ಲಿಕ್ ಮಾಡಿರಿ ಅಲ್ಲಿ. ಆಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ರೆಕ್ಟ್ಯಾಂಗ್ಯುಲರ್ ಸೆಲೆಕ್ಷನ್. ಅದಕ್ಕಿಂತ ಮೊದಲು ಇದು ಟ್ರಾನ್ಸ್ಪರೆಂಟ್ ಸೆಲೆಕ್ಷನ್ ಸೆಲೆಕ್ಟ್ ಮಾಡಿರಿ. ಅದರ ನಂತರ ನೀವೇನು ಮಾಡಿರಪ್ಪ ಅಂದರೆ ಇಲ್ಲಿ ರೆಕ್ಟ್ಯಾಂಗ್ಯುಲರ್ ಸೆಲೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಆಮೇಲೆ ಕಾಪಿ ಮಾಡಿರಿ ಮತ್ತು ಪೇಸ್ಟ್ ಮಾಡಿರಿ. ಪೇಸ್ಟ್ ಮಾಡಿದ್ದನ್ನು ತಂದು ಪುನಃ ಇಲ್ಲಿ ಇಡ್ರಿ. ಇಟ್ಟ ನಂತರ ಮತ್ತೆ ರೊಟೇಟ್ ಬರ್ರಿ. ರೊಟೇಟ್ ಬಂದ ನಂತರ 180 ಡಿಗ್ರಿ ಕೊಡಿರಿ. 180 ಡಿಗ್ರಿ ಕೊಟ್ಟ ನಂತರ ಇದನ್ನು ಎರಡೂ ಟಚ್ ಮಾಡಿರಿ, line to line touch. Okay, line to line touch ಆಗಿದೆ. ಸೊ ಯಾವಾಗ ಮತ್ತೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ರಿ, ಮತ್ತೆ ಕಾಪಿ ಅನ್ರಿ, ಮತ್ತೆ ಪೇಸ್ಟ್ ಅನ್ರಿ. ಸೊ ಮತ್ತೆ ಇವಾಗ ಮತ್ತೊಂದು ಪೇಸ್ಟ್ ಆಗಿದೆ. ಸೊ ಇಲ್ಲೊಂದು ಇಡೋಣ. ಸೊ ಇವಾಗ ಮತ್ತೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಇದನ್ನು ಕಾಪಿ ಮಾಡ್ಕೊಳ್ಳೋಣ, ಪೇಸ್ಟ್ ಮಾಡೋಣ. ಸೊ ಇಲ್ಲೊಂದು ಇಡುತ್ತೇನೆ. ಓಕೆ ಓಕೆ ಇಲ್ಲೊಂದು ಇಡೋಣ. ಆಮೇಲೆ ನೆಕ್ಸ್ಟ್ ಇದನ್ನು ಕಾಪಿ, ಇದನ್ನು ಸೆಲೆಕ್ಟ್ ಮಾಡ್ಕೊರಿ, ಮತ್ತು ಇದನ್ನು ರೊಟೇಟ್ ಮಾಡ್ಕೊಳ್ರಿ. ಇಲ್ಲ ಇದನ್ನು ಮತ್ತೆ ನಾವು ಏನು ಮಾಡ್ಕೋಬಹುದು, ಈ ಪ್ರಕಾರ ಇಲ್ಲಿ ರೊಟೇಟ್ ಮಾಡ್ಕೊಡ್ರಿ. ರೊಟೇಟ್ ಮಾಡ್ಕೊಂಡಂತ 90 ಡಿಗ್ರಿ ರೊಟೇಟ್ ಮಾಡ್ಕೊರಿ ಲೆಫ್ಟ. ಇಲ್ಲಿ ಇದನ್ನು ಒಂದು ನಾನು ಮತ್ತೆ ಕಾಪಿ ಮಾಡ್ಕೊಂಡು ಇಟ್ಕೋತೀನಿ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊರಿ, ಕಾಪಿ ಮಾಡಿರಿ, ಮತ್ತು ಪೇಸ್ಟ್ ಮಾಡಿರಿ. ಸೊ ಈ ಪೇಸ್ಟ್ ಮಾಡಿದ್ದನ್ನು ತಂದ ಇಲ್ಲಿ ಇಡ್ತೀನಿ. ಓಕೆ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡ ಇಲ್ಲಿ ಇಡ್ತೀನಿ. ಓಕೆ, ಓಕೆ, ಇವಾಗ ಮತ್ತೆ ನಾ ಏನು ಮಾಡ್ತೀನಿ, ಕರ್ವ್ ಲೈನ್ ತೊಗೋತೀನಿ. ಕರ್ವ್ ಲೈನ್ ತೊಗೊಂಡು ಜಸ್ಟ್ ಇಲ್ಲಿಂದ ಏನು ಮಾಡ್ತೀನಿ, ಈ ಪಾಯಿಂಟಿಂದ ಹಿಡ್ಕೊಂಡು ಈ ಕಡೆ ಡ್ರ್ಯಾಗ್ ಮಾಡ್ಕೋತೀನಿ. ಮತ್ತು ಪುನಃ ಇಲ್ಲಿ ಮಿಡಲ್ದಲ್ಲಿ ಹಿಡಿದು ಈ ಪ್ರಕಾರ ಡ್ರ್ಯಾಗ್ ಮಾಡ್ಕೋತೀನಿ. ಮತ್ತು ಮೌಸ್ ಕ್ಲಿಕ್ ಮಾಡಬೇಕು. ಓಕೆ, ಮತ್ತು ಹೊರಗಡೆ ಕ್ಲಿಕ್ ಮಾಡಿ ಮತ್ತು ಇಲ್ಲಿಂದ ಸೀದಾ ನೀವು ಏನು ಮಾಡಬೇಕು, ಇದಕ್ಕೆ ಟಚ್ ಕೊಡಿರಿ. ಅಲ್ಲಿಂದ ಏನು ಮಾಡಿರಿ, ಪುನಃ ಮತ್ತೆ ಹೊರಗಡೆ ಈ ಪ್ರಕಾರ ಟಚ್ ಕೊಡಿರಿ. ಓಕೆ ಓಕೆ, ಮತ್ತು ಈ ರೀತಿ ಎಲ್ಲ ಕಡೆ ನೀವು ಮಾಡ್ಕೋಬೇಕು. ಓಕೆ, ಈ ಪ್ರಕಾರ ನೋಡಿರಿ, ಕರೆಕ್ಟ್ ಆಗೋದಿಲ್ಲ ಅಂದ್ರೆ ಕಂಟ್ರೋಲ್ ಜೆಡ್ ಹೊಡ್ರಿ. ಈ ಒಂದು ಪಾಯಿಂಟ್ದಿಂದನೇ ಇಲ್ಲಿ ತೊಗೋಬೇಕು, ಆಮೇಲೆ ಇಲ್ಲಿ ಈ ಕಡೆ ಡ್ರ್ಯಾಗ್ ಮಾಡ್ಕೋಬೇಕು. ಓಕೆ, ಮೌಸ್ ಕ್ಲಿಕ್ ಮಾಡಿರಿ. ಮತ್ತು ಇಲ್ಲಿಂದ ಈ ಪಾಯಿಂಟಿಂದ ಇಲ್ಲಿಗೆ ಟಚ್ ಕೊಡಿರಿ. ಓಕೆ, ಮತ್ತು ನೀವೇನು ಮಾಡಿರಿ, ಈ ಕಡೆ ಡ್ರ್ಯಾಗ್ ಮಾಡಿಕೊಡ್ರಿ. ಓಕೆ, ಮೌಸ್ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಮತ್ತು ನಾವು ಇಲ್ಲಿಂದ ಡ್ರ್ಯಾಗ್ ಮಾಡ್ತೀನಿ. ಸೊ ಈ ಕಡೆ ತಗೋತೀನಿ. ಹಾಂ, ಓಕೆ, ಮೌಸ್ ಕ್ಲಿಕ್ ಮಾಡಿರಿ. ಮತ್ತು ಈ ಲೈನ್ಗೆ ಟಚ್ ಕೊಡಬೇಕು. ಓಕೆ, ಅಲ್ಲಿಂದ ಮತ್ತೆ ಸೆಂಟರ್ದಿಂದ ಜಗ್ ಕ್ಲಿಕ್ ಮಾಡಿರಿ. ಓಕೆ, ಮತ್ತು ಕಂಟ್ರೋಲ್ ಜೆಡ್, ಮತ್ತು ಇಲ್ಲಿ ತಗೋರಿ, ಇಲ್ಲಿಂದ ಪುನಃ ಈ ಕಡೆ ತಗೋಬೇಕು. ಓಕೆ, ಮತ್ತು ಮೌಸ್ ಕ್ಲಿಕ್ ಮಾಡಿರಿ, ಮತ್ತು ಇಲ್ಲಿ ಟಚ್ ಕೊಡಿರಿ. ಓಕೆ, ಮತ್ತು ಇದನ್ನು ಈ ಕಡೆ ಡ್ರ್ಯಾಗ್ ಮಾಡಿರಿ. ಓಕೆ, ಆಗಿದೆ. ಸೊ ಮತ್ತೆ ನಾವು ಬೇಕಾದರೆ ಇಲ್ಲಿ ಈ ಕಡೆಯಿಂದ ಡ್ರ್ಯಾಗ್ ಮಾಡ್ಕೋದು, ಇಲ್ಲಿ ಟಚ್ ಕೊಡೋದು, ಮೌಸ್ ಕ್ಲಿಕ್ ಮಾಡಿರಿ. ಸೊ ಇಲ್ಲಿಂದ ಇದಕ್ಕೆ ಟಚ್ ಕೊಡಿರಿ. ಸೊ ಇದನ್ನು ಈ ಪ್ರಕಾರ ಡ್ರ್ಯಾಗ್ ಮಾಡ್ಕೊರಿ. ಸೊ ಇಲ್ಲಿಂದ ಇಲ್ಲಿಗೆ ಡ್ರ್ಯಾಗ್ ಮಾಡ್ಕೊರಿ, ಇದಕ್ಕೆ ಟಚ್ ಕೊಡ್ರಿ ಇಲ್ಲಿ. ಆಮೇಲೆ ಮತ್ತೆ ಪುನಃ ಇದಕ್ಕೆ ಟಚ್ ಕೊಡ್ರಿ. ಓಕೆ, ಈ ಪ್ರಕಾರ ಇಲ್ಲಿ ತಗೊಳ್ರಿ, ಮೌಸ್ ಕ್ಲಿಕ್ ಮಾಡಿರಿ. ಓಕೆ, ಇನ್ನು ಏನು ಮಾಡ್ಬೇಕಂದ್ರೆ ಇದೊಂದು ಓವಲ್ ಶೇಪ್ ತೊಗೋಬೇಕು. ಓವಲ್ ಶೇಪ್ ಶಿಫ್ಟ್ ಪ್ರೆಸ್ ಮಾಡಿರಿ, ಇದು ನಡುಕ ಡ್ರ್ಯಾಗ್ ಮಾಡಿರಿ. ಓಕೆ, ನಡ್ಕೊಂಡ ಡ್ರ್ಯಾಗ್ ಮಾಡ್ಕೊರಿ, ಡ್ರ್ಯಾಗ್ ಮಾಡಿರಿ. ಇದಕ್ಕೆ ಪ್ಲಸ್ ಕಂಟ್ರೋಲ್ ಪ್ಲಸ್ ಪ್ರೆಸ್ ಮಾಡಿರಿ. ಕಂಟ್ರೋಲ್ ಪ್ರೆಸ್ ಮಾಡಿ ಎಷ್ಟು ಬೇಕು ಅಷ್ಟು ಕಂಟ್ರೋಲ್ ಪ್ರೆಸ್ ಮಾಡಿರಿ. ಆಮೇಲೆ ನೆಕ್ಸ್ಟ್ ಏನು ಮಾಡಿರಿ, ಕಂಟ್ರೋಲ್ ಪ್ರೆಸ್ ಕಲರ್ ಚೇಂಜ್ ಮಾಡ್ಕೊಂಡು ಬಿಡೋಣ. ಓಕೆ, ಇಲ್ಲಿ ಎಲ್ಲೋ ತೊಗೋತೀನಿ. ಓಕೆ, ಮತ್ತು ಮಧ್ಯದಲ್ಲಿ ಗ್ರೀನ್ ಕಲರ್ ತೊಗೋತೀನಿ, ಇಲ್ಲಿ ಒಳಗಡೆ ಗ್ರೀನ್ ಕಲರ್ ಫಿಲ್ ಮಾಡ್ತೀನಿ. Okay, control Z. Okay, green colour. ಆಮೇಲೆ ಇದಕ್ಕೆ ರೆಡ್ ಕಲರ್ ತಗೋತೀನಿ. ಓಕೆ, ಇಲ್ಲಿ ರೆಡ್ ಕಲರ್.
ನೋಡಿ, ಇದಕ್ಕೆಲ್ಲನೂ ಫಿಲ್ ವಿತ್ ಕಲರ್, ಇದ್ರ ಮ್ಯಾಗ ಮೌಸ್ ಕ್ಲಿಕ್ ಮಾಡಬೇಕು, ಫಿಲ್ ವಿತ್ ಕಲರ್. ಇಲ್ಲಿ ಕಲರ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು, ಆಮೇಲೆ ಇಲ್ಲಿ ಕಲರ್ ಫಿಲ್ ಮಾಡ್ಕೋಬೇಕು. ಓಕೆ, ನಾ ಈಗ ಇದಕ್ಕೆ ಏನು ಮಾಡ್ತೀನಿ, ಗ್ರೀನ್ ಸೆಲೆಕ್ಟ್ ಮಾಡ್ಕೋತೀನಿ, ಇಲ್ಲಿ ಇವಕ್ಕೆ ಗ್ರೀನ್ ಕೊಡ್ತೀನಿ. ಓಕೆ, ಇಷ್ಟಾದ ನಂತರ ನಾವು ಏನು ಮಾಡ್ಕೋಬೇಕು, ಇದನ್ನು ಸೆಲೆಕ್ಟ್ ಮಾಡ್ಕೋರಿ, ರೆಕ್ಟ್ಯಾಂಗ್ಯುಲರ್ ಸೆಲೆಕ್ಷನ್, ಈ ಶೇಪನ್ನು ಸೆಲೆಕ್ಟ್ ಮಾಡ್ಕೋರಿ. ಮತ್ತು ಸ್ವಲ್ಪ ಏನು ಮಾಡಿರಿ ಅಂದ್ರೆ ಸ್ಮಾಲ್ ಸೈಜ್ ಮಾಡಿರಿ, ಡ್ರ್ಯಾಗ್ ಮಾಡ್ಕೋರಿ ಮೌಸ್ ಹಿಡ್ಕೊಂಡು. ಓಕೆ ಓಕೆ, ಇದನ್ನೇನು ಮಾಡ್ಕೋರಿ, ಸೆಲೆಕ್ಟ್ ಮಾಡಿದ ನಂತರ ಸೆಲೆಕ್ಟ್ ಮಾಡಿರಿ, ಆಮೇಲೆ ಕಾಪಿ ಮಾಡ್ಕೋರಿ, ಇದನ್ನು ಪೇಸ್ಟ್ ಮಾಡಿರಿ. ಓಕೆ, ಪೇಸ್ಟ್ ಮಾಡಿದ ನಂತರ ನೀವು ಏನು ಮಾಡ್ಕೋಬೋದು, ಇಲ್ಲಿ ಸ್ಮಾಲ್ ಸೈಜ್ ಮಾಡ್ಕೋರಿ, ನಿಮ್ಗೆ ಎಷ್ಟು ಬೇಕಷ್ಟೇ ಸ್ಮಾಲ್ ಸೈಜ್ ಮಾಡಿರಿ, ತಂದಿಡ್ರಿ ಈ ಕಡೆ. ಓಕೆ, ಇದನ್ನು ಮತ್ತೆ ಕಾಪಿ ಮಾಡ್ಕೋರಿ, ಸೆಲೆಕ್ಟ್ ಇದೆ ಆಲ್ರೆಡಿ, ಮತ್ತು ಪೇಸ್ಟ್ ಮಾಡಿರಿ, ಈ ಕಡೆ ತಂದಿಡ್ರಿ. ಓಕೆ, ಮತ್ತು ನಾವು ಏನು ಮಾಡ್ಕೋಬೋದು, ಇದನ್ನು ಕಾಪಿ ಪೇಸ್ಟ್ ಮಾಡಿ ಮತ್ತೆ ಪುನಃ ನಾವು ಏನು ಮಾಡ್ಬೋದು, ಇಲ್ಲಿ ತಂದಿಡ್ಬೋದು. ಮತ್ತೆ ಪೇಸ್ಟ್ ಮಾಡ್ತೀನಿ, ಮತ್ತೆ ಪುನಃ ಇಲ್ಲಿ ತಂದಿಡ್ತೀನಿ. ಓಕೆ, ಸೊ ಇಷ್ಟು ನಂತರ ನಾವು ಏನು ಮಾಡ್ಬೇಕಂದ್ರೆ ಕರ್ವ್ ತೊಗೋಬೇಕು. ಕರ್ವ್ ತೊಗೊಂಡು ಸೆಲೆಕ್ಟ್ ಮಾಡ್ಕೊಳ್ರಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಸ್ವಲ್ಪ ಮೇಲ್ಗಡೆ ತೊಗೋಬೇಕಿದೆ. ಓಕೆ, ಹಾಂ, ಇಲ್ಲಿ ನೋಡ್ರಿ. ಆಮೇಲೆ ಏನು ಮಾಡೋಣ, ನಾವೀಗ ಸ್ವಲ್ಪ ಸೈಜ್ ಕಮ್ಮಿ ಮಾಡ್ಕೋಣ, ಶಿಫ್ಟ್ ಪ್ರೆಸ್ಸು, ಆಮೇಲೆ ಸ್ವಲ್ಪ. ಓಕೆ ಓಕೆ, ಇನ್ನು ಏನು ಮಾಡ್ಬೇಕಂದ್ರೆ ಬ್ರಷ್ದೊಳಗೆ ಬಂದು ಇದು ಇಲ್ಲಿದೆ ನೋಡಿರಿ, ಆಯಿಲ್ ಬ್ರಷ್. ಆಯಿಲ್ ಬ್ರಷ್ ತೊಗೊಂಡು ಇಲ್ಲಿ ಯೆಲ್ಲೋ ಕಲರ್ ತೊಗೋಬೇಕು, ಮತ್ತು ಇದನ್ನು ಇಲ್ಲಿ ಯೆಲ್ಲೋ ಕಲರ್ ನೀವು ಪ್ರತಿಯೊಂದಕ್ಕೂ ಮಾಡಬೇಕು ಈ ಪ್ರಕಾರ. ಓಕೆ, ಯೆಲ್ಲೋ ಕಲರ್ ಮಾಡಿರಿ, ಯೆಲ್ಲೋ ಕಲರ್ ಡ್ರ್ಯಾಗ್ ಮಾಡ್ಕೊಂತ ಬರ್ರಿ. ಓಕೆ, ಸೊ ಈ ಪ್ರಕಾರ ನೀವು ಯೆಲ್ಲೋ ಕಲರನ್ನು ಡ್ರ್ಯಾಗ್ ಮಾಡಿರಿ ಒಳಗಡೆ, ಹೂವಿದ ಒಳಗಡೆ ಫ್ಲವರ್ದು ಏನೈತಿಲ್ಲ ಆ ಫ್ಲವರ್ ಒಳಗಡೆ ಯೆಲ್ಲೋ ಕಲರ್ ಡ್ರ್ಯಾಗ್ ಮಾಡ್ಕೋರಿ. ಮೌಸ್ ಕ್ಲಿಕ್ ಮಾಡಿ ಲೆಫ್ಟ ಈ ಪ್ರಕಾರ ಡ್ರ್ಯಾಗ್ ಮಾಡಿರಿ.
ಓಕೆ, ಈಗ ಏನಾಗ ಮಾಡ್ಬೇಕಂದ್ರೆ ಮತ್ತೆ ನಾನು ಇಲ್ಲಿ ಗ್ರೀನ್ ಸೆಲೆಕ್ಟ್ ಮಾಡ್ಕೋತೀನಿ, ಕರ್ವ್ ಲೈನ್ ತೊಗೋತೀನಿ. ಅದಕ್ಕಿಂತ ಮೊದಲು ಈ ಒಂದು ಲೈನ್ ತೊಗೋಬೇಕು. ಲೈನ್ ಇದೆಯಲ್ಲ, ಈ ಲೈನ್ ತೊಗೊಂಡು ಇಲ್ಲಿ ನಮಗೆ ಪಾಟ ಯಾವ ಕಲರ್ ಬೇಕಲ್ಲ ಆ ಕಲರನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಮತ್ತಿಲ್ಲಿ ಪಾಟನ್ನು ರೆಡಿ ಮಾಡ್ಕೊ, ಶಿಫ್ಟ ಲೈನ್ ಡ್ರ್ಯಾಗ್ ಮಾಡ್ಕೊರಿ. ಓಕೆ, ಸ್ವಲ್ಪ ಏನು ಮಾಡ್ಕೊರಿ, ನಿಮ್ಗೆ ಯಾವ್ದು ಬೇಕಾದ ಲೈನ ಸೆಲೆಕ್ಟ್ ಮಾಡ್ಕೊರಿ. ಓಕೆ, ನಾ ಇಲ್ಲಿ ಮೈನಸ್ ಮಾಡ್ತೀನಿ. ಓಕೆ, ಮೈನಸ್ ಮಾಡಿದ್ದೀನಿ ನಾ, ಇಷ್ಟು ಸಾಕ. ಆಮೇಲೆ ಮತ್ತೆ ಏನು ಮಾಡ್ತೀನಿ, ನಾ ಇಲ್ಲಿ ಈ ಕಡೆ ಒಂದು ಡ್ರ್ಯಾಗ್ ಮಾಡ್ಕೋತೀನಿ, ಈ ಕಡೆ ಒಂದು ಲೈನ ಡ್ರ್ಯಾಗ್ ಮಾಡ್ಕೋತೀನಿ. ಸೊ ಈ ಕಡೆ ಒಂದು ಲೈನ್ ಡ್ರ್ಯಾಗ್ ಮಾಡ್ಕೋತೀನಿ. ಆಮೇಲೆ ಈ ಕಡೆ ಒಂದು ಲೈನ ಡ್ರ್ಯಾಗ್ ಮಾಡ್ತೀನಿ. ಓಕೆ, ಆಮೇಲೆ ಇದಕ್ಕೆ ಕಲರ್ ಫಿಲ್ ಮಾಡ್ತೀನಿ. ಇಲ್ಲಿ ಫಿಲ್ ವಿತ್ ಕಲರ್ ತಗೋತೀನಿ, ಇದಕ್ಕೊಂದು ಕಲರ ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ನಮ್ಗೆ ಯಾವ್ದು ಬೇಕಾದನ್ನು ಕಲರನ್ನು ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಇಲ್ಲಿ ಕಲರ್ ಸೆಲೆಕ್ಟ್ ಮಾಡ್ಕೊಂಡಿನಿ. ಈಗ ಮತ್ತೆ ಗ್ರೀನನ್ನು ಸೆಲೆಕ್ಟ್ ಮಾಡ್ಕೊಳ್ರಿ, ಮತ್ತು ಕರ್ವ್ ತಗೋರಿ. ಈ ಕರ್ವ್ ತಗೊಂಡು ನೀವೇನು ಮಾಡಾಕಬೇಕು, ಇಲ್ಲಿ ಮಿಡಲ್ದೊಳಗಡೆ ಓಕೆ ಪ್ಲಸ್ ನೀವು ಬೇಕಾದ್ರೆ ಪ್ಲಸ್ ಮಾಡ್ಕೋಬೋದು ಹೆಚ್ಚಿಗೆ. ಓಕೆ ಓಕೆ, ಆಮೇಲೆ ಇವುಗಳನ್ನ ತಗೊಂಡು ಇಲ್ಲಿ ಟಚ್ ಕೊಡಬೇಕು. ಓಕೆ, ಹಿಂಗೆ ಬೆಂಡ್ ಮಾಡ್ಕೊರಿ. ಓಕೆ, ಆಮೇಲೆ ಇಲ್ಲಿ ತಗೊಂಡು ಸೊ ಇದನ್ನು ಈ ಪ್ರಕಾರ ಕರ್ವ್ ಮಾಡ್ಕೊರಿ. ಓಕೆ, ಕಂಟ್ರೋಲ್ ಜೆಡ್ ಬಿಡ್ತೀನಿ, ಮತ್ತು ಪುನಃ ನಾನು ಡ್ರ್ಯಾಗ್ ಮಾಡ್ತೀನಿ ಇದನ್ನು. ಓಕೆ, ಈ ಪ್ರಕಾರ ನೀವು ಮೌಸ್ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಇದಕ್ಕೊಂದು ಸ್ವಲ್ಪ ಇಲ್ಲಿ ಡ್ರ್ಯಾಗ್ ಮಾಡಿಬಿಡೋಣ. ಓಕೆ, ಆಮೇಲೆ ಇದಕ್ಕೂ ಡ್ರ್ಯಾಗ್ ಮಾಡಿರಿ. ಸೊ ಈ ಪ್ರಕಾರ ಕ್ಲಿಕ್ ಮಾಡಿರಿ.
ಓಕೆ, ಸೊ ಈ ರೀತಿ ನಾವು ಒಂದು ಫ್ಲವರ್ ಪಾಟನ್ನು ರೆಡಿ ಮಾಡ್ಕೋಬೋದು. ಸೊ ಇದೊಂದು ಈ ಫ್ಲವರ್ ಪಾಟನ್ನು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇದು ಒಂದು ಫ್ಲವರ್ ಪಾಟ್ ಮಾಡೋದು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ನೀವು ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಜೊತೆಗೆ ಕಮೆಂಟ್ ಕೂಡ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರಗಳು.